ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? ಮೊನ್ನೆ ನಾವು ಫ್ರೂಟ್ಸ್ ಇದ್ದು ಸಸಿ ತಗೊಂಡು ಬಂದಿದ್ವಿ, ನಿಮಗೆ ಗೊತ್ತಿರುವ ಹಾಗೆ. ಆ ಎಲ್ಲ ಗಿಡವನ್ನು ಇವತ್ತು ಗುಂಡಿ ತೆಗೆದು ನೆಡ್ತಾ ಇದ್ದೀವಿ. ಒಬ್ಬೊಬ್ಬರ ಕೈಯಲ್ಲಿ ಒಂದೊಂದು ನೆಡ್ತಾ ಇದ್ವಿ ಮಕ್ಕಳ ಕೈಯಲ್ಲಿ. ಯಾಕೆಂದರೆ ದೊಡ್ಡವರಾದ ಮೇಲೆ ಅವರು ಹೇಳಬೇಕಲ್ವ ಅವರ ಮಕ್ಕಳಿಗೆ ಅಥವಾ ಇನ್ಯಾರಿಗಾದರೂ ಇದು ನಾನು ಅವತ್ತು ನೆಟ್ಟಿದಂತ ಹೇಳಿ. ಹಾಗೂ ಫ್ರೂಟ್ಸ್ ಗಿಡ ನೆಟ್ಟರೆ ಮಕ್ಕಳಿಗೆ ಕೂಡ ಒಳ್ಳೆಯದು. ಅಂಗಳದಲ್ಲಿ ಒಂದು ಎರಡು ಫ್ರೂಟ್ಸ್ ಗಿಡ ಇದ್ದರೆ ಸೀಸನಲ್ಲಿ ನಾವು ಅದನ್ನು ತಿನ್ಬೋದು.
है जुनू सा जीने में, है जुनू सा सीने में, एक जुनून एक दीवानगी, हर तरफ हर तरफ बेखुदी बेखुदी बेखुदी, हर तरफ हर तरफ। कहे हल्के हल्के ये रंग झलके झलके, जो किस्से हैं कल के भुला दे। कोई हौले हौले मेरे दिल से बोले, किसी का तो होले चल जाने दे।
ಓಕೆ, ಇನ್ನು ಎರಡು ಗಿಡ ಉಂಟು, ಒಂದು ಅಂಬಡೆದ್ದು ಮತ್ತು ಒಂದು ಪೇರಳೆಣ್ಣೆದು ಇಲ್ಲಿ, ಮತ್ತೆ ಇನ್ನು ಆ ಸೈಡ್ ಇಲ್ಲಿ
ಪೆರಳೆ ಹಣ್ಣು.
ಅದು ಇದುಂಟು ಹಲಸಿನ ಹಣ್ಣು.
ಇಷ್ಟಾಯ್ತು.
ಮಿಲ್ಕ್ ಫ್ರೂಟ್, ಮಿಲ್ಕ್ ಫ್ರೂಟ್ ಉಂಟು.
ಹಲಸಿನ ಹಣ್ಣಿದುಂಟು. ಅವನು ಆಗದಿಂದ ಮಿಲ್ಕ್ ಫ್ರೂಟ್ ಮಿಲ್ಕ್ ಫ್ರೂಟ್ ಹೇಳ್ತಾ ಇದ್ದಾನೆ.
ಮಿಲ್ಕ್ ಆ ಸೈಡ್ ಮಾರ್ರೆ.
ದೇವರಿಗೆ ಗೊತ್ತು ಆ ಮಿಲ್ಕ್ ಫ್ರೂಟ್ ಗಿಡ ಇನ್ನು ಬೆಳೆಯುತ್ತಾ ಇಲ್ವಾ. ಒಂದೇ ಅವನ ಬಾಯಲ್ಲಿ ಆಗದಿಂದ ಅದು ಅವನು ನೆಡ್ತಾನಂತ ಹೇಳಿ.
ಅವನಿಗೆ ಬೇಡ. ನೀನು ಅಂಬಡೆ ನೆಟ್ಟು, ಅಂಬಡೆ.
ಸುಮ್ಮನೆ ಕೂತ್ಕೊಳ್ಳಿ.
ಅರ್ಜುನಿಗೆ ದತ್ತು ತಗೊಂಡಿದ್ದು, ನೆಕ್ಸ್ಟ್ ವಾರಿಸ್ದಾರ ಅವನೆಲ್ಲ, ಅದಕ್ಕೆ ಅವನ ಕೈಲಿ ಜಾಸ್ತಿ ಆಯ್ತಾ ಬಜ್ಜು? ಬಜ್ಜುಗೆ ಮೂರು, ನನ್ನ ಮಕ್ಕಳಿಗಿಂತ ಮೂರು ಗಿಡ ಜಾಸ್ತಿ.
ಬಿಟ್ಟಿ. ಇದು ಮಿಲ್ಕ್ ಫ್ರೂಟು, ಇದು ನನ್ನ ಕೈಯಲ್ಲಿ ನೆಡುದು. ಮತ್ತೆ ದೊಡ್ಡ ಮತ್ತೆಂತ ಕಾಲಲ್ಲಿ ನೆಡ್ತಾರೆ?
ಕೈಯಲ್ಲಿಯಾ? ಕೈಯಲ್ಲಿ ನೆಡ್ತೀಯ? ಕೈ ಓಪನ್ ಮಾಡು.
ಈಗ ಓಪನ್ ಮಾಡಿ.
ಹಾಂ, ಅಲ್ಲಿ ನೆಡು.
ಕೈಯಿಂದ ನೆಡುದು ಮಾಡಿ.
ಹಾಂ, ಹಾಗೆ ಹೇಳಲ್ಲ, ಕೈಯಲ್ಲಿ ನೆಡ್ತೀನಿ ಅಂತಿದೆ.
ಒಂದು ಆವಾಗದಿಂದ ಶುರು ಮಾಡಿದ್ದಾನೆ ಮಿಲ್ಕ್ ಫ್ರೂಟ್ ಮಿಲ್ಕ್ ಫ್ರೂಟ್ ನಾನು ನೆಡ್ತೀನಂತ.
ಇದು ದೊಡ್ಡದಾಗಿ ತುಂಬಾ ಫಲ ಕೊಡುತ್ತೆ. ನನ್ನ ಕೈಯಲ್ಲಿ ನೆಡುದು.
ದಿವಸ ಇಲ್ಲ
ಅಬ್ಬ,
ಉಳ್ದದ್ದು ಕೊಡಲ್ವಾ?
ಉಳಿದದ್ದು ಕೊಡ್ತದೆ, ಇದು ಜಾಸ್ತಿ ಕೊಡುತ್ತೆ.
ನೀನೆಂತ ಶಾಪ ಹಾಕುದಾ?
ಅಡ್ಡೆ.
ಶಾಪ ಹಾಕುದಲ್ಲ ಮಾರ್ರೆ, ಹೇಳುದ್ನ.
ಈ ಮತಿ ಗಂಜಿ ಗುಡ್ಡ
ಅದು ಕಾಗೆ ಓಡಿಸ್ಕೊಂಡು ಬರ್ತಾ ಇತ್ತ ಅಂತ ಬಡ್ ಅಂತ ತಾಗಿ ಇಲ್ಲಿ ಕೆಳಗೆ ಬಿತ್ತು ಪಾಪ. ಕೋಗಿಲೆ ಕೋಗಿಲೆ ನೋಡಿ, ಹಾ ಇದು ಮಾಡಿ ಬಂತದು ಪಾಪ.
ಹಾಗೆ ನೋಡಲ್ಲಿ ಕಾಯ್ತಾ ಉಂಟು,
ಅದಕ್ಕೆ
ಅಲ್ಲಿ ಉಂಟದು.
ಈಗ ನಿಂಗೆ ಅಟ್ಯಾಕ್ ಮಾಡ್ತಿತ್ತು ಈಗ ಹಾಗೆ ಒಂದು.
ಹಾಂ,
ಸಾಕು, ಊದಾಗ್ದಿ ಊದಾಗ್ದಿ ಸುಮ್ಮನೆ.
ಬರೀ ಆಗ್ತಾ ಉಂಟು, ಕಚ್ಚುದಿಲ್ಲಲ್ಲ ಪಾಪ. ಹಾಂ ಮಾಡು, ನೀರು ಕುಡಿ, ನೀರು ಕುಡಿ. ನೀರು ಬೇಕಾ? ಬಿಡ್ಬೇಕಾ?
ಈಗ ಬೇಡ.
ಒಂದು ಕಾಗೆ ಉಂಟು, ಕಾಗೆ ಉಂಟು ಅಲ್ಲಿ. ಅದಕ್ಕೆ ಪೆಟ್ಟಾಯ್ತಲ್ಲ ಸ್ವಲ್ಪ.
ಅದು ಡಬ್ಬು ತಾಗಿ ಬಿತ್ತಲ್ಲ, ಉಲ್ಟ ಬಿದ್ದಿದ್ದು ಈಗ ಪಾಪ.
ಡಬ್ಬಲ್ ಬಿತ್ತು, ಉಲ್ಟ ಬಿದ್ದಿತ್ತು ಸ್ವಲ್ಪ ಹೊತ್ತು ಇದೆ, ತಲೆ ತಿರುಗ್ತಿತ್ತ ಅಂತ ಅವನಿಗೆ. ಏ ಏ, ನೀನು ಮುಟ್ಬೇಡ ಮಾರೆ.
ಹಬ್ಬಾ ಹಾ ಹಾ ಹಾ. ಸುಮ್ಮನೆ ಸುಮ್ಮನೆ.
ನೋಡು,
ಹಾ ಹಾ ಹಾ.
ಪಜ್ಜು ನೀನು ಬೇಡ ಅಂತ ಅದಕ್ಕೆ.
ಬೇಡ ಕಜ್ಜು.
ಆಗ ಆಗ.
ಹಾಂ, ಪಜ್ಜು ಪಜ್ಜು ಜೋರು, ಪಜ್ಜು ಜೋರು ಆಯ್ತಾ? ಹೌದೌದು, ನೀನು ಕಾಗೆ ರೀತಿ ಕಾಣ್ತೀಯ ಅಂತ ಅದಕ್ಕೆ.
ಹಾಕ್ಲೇ
ಕೋಗಿಲೆ ಎಂತದ ಕಿತಾಪತಿ ಮಾಡಿದಿರಬೇಕು, ಕಾಗೆ ಸುಮ್ಮನೆ ಓಡಿಸ್ಕೊಂಡು ಬರಲಿಲ್ಲ ಇದಕ್ಕೆ. ಅದರ ಗೂಡಲ್ಲಿ ಅಟ್ಯಾಕ್ ಮಾಡಿತ್ತಾ ಅಂತ ಅದಲ್ಲ, ಹಾಗೆ ಮಾಡೋದಲ್ಲ ಅದು.
ಆಗಿರ್ಬೋದು. ಅದು ಕೂಡ ತುಂಬಾ ಕೋಪದಿಂದ ನಿಂತ್ಕೊಂಡಿತ್ತು.
ಅಲ್ಲಿ ನೋಡ ಏರೋಪ್ಲೇನ್, ಅಲ್ಲಿ ನೋಡ ಏರೋಪ್ಲೇನ್
ಏರೋಪ್ಲೇನ್.
ಎಲ್ಲಿ?
ಹಾ.
ಬಂತು ಬಂತು ನೋಡಿ ಕೆಳಗಡೆ, ಅಲ್ಲಿ ನೋಡಿ ಕೆಳಗಡೆ ಉಂಟು.
ಹಾ, ಓಕೆ.
ಹಾಂ, ಅದು ಅದಕ್ಕೆ ಅದರ ಗೂಡಲ್ಲಿ ಉಂಟಲ್ಲ, ಕಾಗೆ ಗೂಡಲ್ಲಿ ಕೂತ್ಕೊಳ್ಳೋದು ಹೋಗಿ ಕೋಗಿಲೆ, ಅದರ ಮೊಟ್ಟೆ ಎಲ್ಲ ಕೆಳಗಡೆ ಹಾಕಿ ಇದರ ಮೊಟ್ಟೆಯನ್ನು ಇಡುದು. ಕಾಗೆ ಮಂಗ ಅದು ಗೊತ್ತಾಗೋದಿಲ್ಲ, ಅದು ಅದರ ಮೊಟ್ಟೆ ಅಂತ ಹೇಳಿ ಅದನ್ನು ಇದು ಮಾಡುತ್ತೆ. ಏನು ಮಾಡಿದ್ದು ಕಿತಾಪತಿ ಹೇಳೋ, ಸುಮ್ಮನೆ ಹೊಡೆಯೋದಿಲ್ಲ ನಿನಗೆ. ಕೆಲವೊಮ್ಮೆ ಸುಮ್ಮನೆ ಕಾಗೆ ಅಟ್ಯಾಕ್ ಕೂಡ ಮಾಡುತ್ತೆ, ಹೆಚ್ಚಾಗಿ ಪಾರಿವಾಳಕ್ಕೆ ತುಂಬ ಮಾಡುತ್ತೆ ಅಟ್ಯಾಕ್.
ಅಮ್ಮ ಪ್ಲಾಸ್ಟಿಕ್ ಅಲ್ಲಿಂದ ಹೀಗೆ ತಗೊಂಡು ಬಂದು.
ಒಳ್ಳೆ ಪ್ಲಾಸ್ಟಿಕ್ ಅದೆಲ್ಲ, ಅದನ್ನು ಸ್ವಲ್ಪ ತೊಳೆದಿಟ್ಟರೆ ಒಣಗಿಸ್ಲಿಕ್ಕೆಲ್ಲ ಆಗುತ್ತೆ ಅದರಲ್ಲಿ. ಈ ಮಕ್ಕಳಿಗೆ ಅದರದ್ದು ಇದೇ ಗೊತ್ತಿಲ್ಲ ಅಷ್ಟು. 600 ರೂಪಾಯಿಯನ್ನು ಕೊಟ್ಟಿದ್ದೀವಿ ಅದಕ್ಕೆ ನಾವು.
ಮಕ್ಕಳು.
ನಾವೆಂತ ಮಾಡುದು, ಅದು ಅಲ್ಲಿ ಇಟ್ಟದ್ದು.
ಅದನ್ನು ತೆಗೆದಲ್ಲಿ ಇಟ್ಟಿದ್ದಾದರೆ ಪರವಾಗಿಲ್ಲ ಚೆನ್ನಾಗಿ, ಅದನ್ನು ಬಿಸಾಡಿ ಇಟ್ಟಿದ್ದೀರಾ.
ಇವನು ಇಟ್ಟದ್ದು.
ಒಂದೇ ಮನೆದು ವಸ್ತು ನೀವು ಜಾಗ್ರತೆ ಮಾಡಿ ಇಡಲ್ಲ, ಅದೇ ಬೇಜಾರು.
ಇವನು ಇಟ್ಟಿದ್ದಾನೆ.
ನಾನು ಇದು ಜೆನ್ನಿಗೆ ನೋಡ್ಲಿಕ್ಕೆ ಹೋಗಿದ್ದು, ಜೆನ್ನಿ ನೋಡ್ಲಿಕ್ಕೆ ಹೋಗಿದ್ದು.
ಎಲ್ಲ ನೋಡಬೇಕು ನಾವು.
ಅವಾಗ ಕಚ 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 ಸೌಂಡ್ ಬರ್ತದೆ ಸೈಡಿಂದ. ಏನೋ ಬೆಕ್ಕು ಬಂತ ಇಲಿ ಬಂತ ತಿಳ್ಕೊಂಡೆ. ನೋಡುವಾಗ ಅಮ್ಮ.
ಕರೆಗನಸಿ.
ಅದು ಇದು ನೀಮ್ಕಲ್ಲಿ ಹುಡುಕ್ಲಿಕ್ಕೆ ಹೋಗಿದ್ದು ನಾನು.
ನಿಮ್ ಕಲ್ಲಿ.
ನೀಮ್ಕಲ್ಲಿಯಲ್ಲಿ ಉಂಟಾ?
ಯಾರಿಗೆ ಗೊತ್ತು?
ಅಮ್ಮ ಹೇಳಿದ್ರಲ್ಲಿ ಉಂಟಂತ ಹೇಳಿ. ನೀವು ಯಾವಾಗಲೂ ಹೇಳ್ತಾ ಇದ್ರಿ ಸಾಂಬಾರು ಹುಡಿ ಏನಾದರೂ ಮಾಡಿದರೆ ನಮ್ಮ ಜೊತೆ ಕೂಡ ಶೇರ್ ಮಾಡಿ ಅಂತ ಹೇಳಿ. ಇದು ರೆಸಿಪಿಯನ್ನು ಕೂಡ ಹಾಕಿದ್ದೀನಿ, ಹಾಗೂ ನಿಮಗೆ ಸೇಲಿಗೆ ಕೂಡ ಇದೆ. ಚಿಕನ್ ಮಟನ್ಗೆ ಒಂದೇ ಮಸಾಲ ಮಾಡಿದ್ದೀನಿ ನಾನು. ಹಾಗೂ ನೆಕ್ಸ್ಟ್ ಇನ್ನೊಂದು ಬಾಫತ್ ಅಂತ ಹೇಳಿ ಎಲ್ಲದಕ್ಕೂ ಕೂಡ ಹೆಚ್ಚಾಗಿ ಯೂಸ್ ಆಗುತ್ತೆ ಇದು. ಇದನ್ನು ನಾವು ಸೇಲ್ ಮಾಡ್ತಾ ಇದ್ದೀವಿ. ಹಾಗಾಗಿ ನಿಮಗೆ ಬೇಕಿದ್ರೆ ನೀವು ಆರ್ಡ್ರ್ ಕೊಡ್ಬೋದು. ನಂಬರ್ ಇಲ್ಲಿ ಕೂಡ ಹಾಕಿರ್ತೀನಿ ಹಾಗೂ ಡಿಸ್ಕ್ರಿಪ್ಷನಲ್ಲಿ ಕೂಡ ಇರುತ್ತೆ. ಬಾಫತ್ ಮಾಡೋದು ಹಾಗೂ ಮಸಾಲ ಮಾಡೋದು ಹೇಗೆ ಅಂತೇಳಿ ನಾನು ರೆಸಿಪಿಯಲ್ಲಿ ಹಾಕಿದ್ದೀನಿ ರೀಸೆಂಟಾಗಿ, ನಾನು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಗ್ರೇವಿ ಎಲ್ಲ ನೋಡ್ಬೋದು, ಚಿಕನ್ ಮಸಾಲದೆಲ್ಲ ತುಂಬ ಚೆನ್ನಾಗಾಗುತ್ತೆ. ಹೊರಗಡೆ ಮಸಾಲಕ್ಕಿಂತ ರುಚಿಯಾಗಿರುತ್ತೆ ಮನೆಯಲ್ಲಿ ನಾವು ಮಾಡಿದ ಮಸಾಲ. ಆಲ್ರೆಡಿ ಒಳ್ಳೆ ಸೇಲಲ್ಲಿದೆ, ನಿಮಗೆ ಬೇಕಿದ್ರೆ ನೀವು ಆರ್ಡರ್ ಕೊಡ್ಬೋದು.
ಎಲ್ಲಿ ಹೋಗುದಮ್ಮ?
ಮಾರ್ಕೆಟಿಗೆ ಹೋಗೋದು.
ಅಮ್ಮ, ಯಪ್ಪೋ, ಇದೆಷ್ಟೆಂತ ಇದು?
ಮೆಲ್ಲ ನೀನು ಎಲ್ಲಿ ಮತ್ತೆ ಅದನ್ನು ಎತ್ಕೊಂಡು? ಅದು parcel, oil parcel ಅದು ಇದಕ್ಕೆ ಕೊಡಲಿಕ್ಕೆ, ಎಲ್ಲಿ ಪೋಸ್ಟಿಗೆ,
ಪೋಸ್ಟ್ ಆಫೀಸ್.
ಬಾ. ಅದು ಇಡು ಮೊದಲು ರೋಯ್, ಬಾರಾಗುತ್ತಲ್ಲ ಕಾರಲ್ಲಿ ಇಡು, ಮತ್ತೆ ನೋಡು.
ಓಕೆ, ಇವಾಗ ನಾವು ಹಾಂ
ಡ್ಯಾಡಿ ನೋಡ ನಿಂತಿದ್ದಾರೆ ಅಲ್ಲಿ. ರೆಡಿ ಸ್ಟಡಿ ಗೋ. ಈಗ ಹೊರಡುದು. ಪಜ್ಜು ಕೂಡ ಬರ್ತಾನೆ. ಪಜ್ಜುದು ಆಫ್ ಮಾಡಿ, ಯಾರೋ ಫ್ರೆಂಡ್ ಬರ್ತಾರಂತೆ ಫಾರಿನಿಂದ, ಹಾಗೆ ಅವನು ಟೂ ವೀಲರಲ್ಲಿ ಹೋಗ್ತಾ ಇದ್ದಾನೆ ಮುಂದೆ.
ಮೀಟ್ ಮಾಡಲಿಕ್ಕೆ
ಅವನಿಗೆ ಪಪ್ಸ್ ತಿನ್ಲಿಕ್ಕೆ ಕರೆದಿದ್ದಾರಂತೆ.
ಅವನು ಹೇಳೋದಲ್ಲ ಪಪ್ಸ್ ಅಂತ ಹೇಳಿ.
ಸೊನ್ನೆ ಹೊತ್ತಿಗೆ
ಸಿಕ್ಕಿತಾ ನಿಮಗೆ
ಇಲ್ಲ, ಆನಿಯನ್ ಹೋಲ್ಸೇಲಲ್ಲಿ ತಗೊಳ್ಳಿಕ್ಕೆ ಹೋಗಿದ್ದಾರೆ, ಅಮ್ಮ ಒಳಗೆ ಹೋಗಿದ್ದಾರೆ.
ಅನಿಯನ್?
ಅನಿಯನ್.
ಕಾರಲ್ಲಿ.
ನನಗೆ ಬಿಲ್ಲಿ ಚುತ್ತಿ ನೋಡಿ, ವಿನು ತಗೊಂಡು ಬಂದಿದ್ದಾನೆ ಬರುವಾಗ. ಹೇಗೆ ಹಿಡ್ಕೊಂಡು ಬಂದ್ಯಾ ನೀನು ಇದನ್ನು?
ನನ್ನ ಕೈಯಲ್ಲಿ.
ಹಾಂ,
ಅಯ್ಯೋ, ಗಾಡಿ ಹೇಗೆ ತಗೊಂಡು ಬಂದ್ಯಾ?
ನನ್ನ ಇನ್ನೊಂದು ಕೈಯಲ್ಲಿ.
ಅಯ್ಯೋ ಪಾಪ, ರೋಡಲ್ಲಿತ್ತಾ?
ರೋಡ್ ಸೈಡಲ್ಲಿ ಇತ್ತು. ನಾನು ಸ್ಲೋ ಹೋಗ್ತಾ ಇದ್ದೆ.
ಹ್ಞೂ
ಆವಾಗ ಮಿಯಾ ಮಿಯಾ ಒಂದು ಸೌಂಡ್ ಬಂತು.
ಹ್ಞೂ
ಮತ್ತೆ ನಾನು ಗಾಡಿ ಹಿಂದೆ ಹೋಗುವಂತಾಯ್ತು ಹಿಂದೆ.
ಹ್ಞೂ ಹ್ಞೂ
ಮತ್ತೆ ಹಿಂದೆ ತಗೊಂಡು ಬಂದೆ. ಹಿಂದೆ ಹಿಂದೆ ಮೇಲೆ ಮೇಲೆ ತಗೊಂಡು ಬರ್ತಾನೆ, ಅಲ್ಲಿ ಅಡ್ಡ ಬೀಳ್ದಿದೆ. ಎಂತ ಗೊತ್ತಿಲ್ಲ ನಾನು.
ಅಯ್ಯೋ,
ಅಡ್ಡ ಬೀಳ್ತಿದೆ.
ಎಂತಾಗಿದೆ ಪಾಪ? ಹುಷಾರಿದೆ, ಹುಷಾರಿದೆ, ಇದು ಕುಳ್ಳ, ಇದು ಕುಳ್ಳ ಹುಷಾರಿದೆ.
ಪುಡು ಪುಡು ಮಾಡಿದೆ.
ಕೃಷಿ
ಅಯ್ಯೋ. ಓಕೆ, ಇವತ್ತು ಚಿಕನ್ ಮಾಡೋದು ಸಂಜೆಗೆ, ಚಿಕನ್ ಗ್ರೇವಿ, ಅದಕ್ಕೆ ತಯಾರಿ ಆಗ್ತಾ ಉಂಟು. ಈಸಿ ಮಾಡ್ತಾ ಇದ್ದೀನಿ. ನಮ್ಮ ಹತ್ರ ಆಲ್ರೆಡಿ ಚಿಕನ್ ಮಸಾಲ ಇದೆ ಅಲ್ವಾ, ಸುಮಾರು ಜನ ಕೇಳ್ತಾ ಇದ್ರು ಅದು ಚಿಕನ್ ಮಸಾಲವನ್ನು ಯಾವ ರೀತಿ ಗ್ರೇವಿ ಮಾಡೋದು ಅಂತ ಹೇಳಿ.
ಹ್ಯಾಕ್.
ಹಾಗೆ ನಾನು ಅದು ಕೂಡ ತೋರಿಸ್ದಂಗೆ ಆಗುತ್ತೆ, ಹಾಗೂ ತುಂಬ ಲೇಟ್ ಕೂಡ ಆಯಿತು, ಅರ್ಜೆಂಟಲ್ಲಿ ಆಗಿ ಹೋಗುತ್ತೆ. ಆ ಮಸಾಲ ಹಾಕಿದರೆ ಆಯಿತು ನಾನು ಅಷ್ಟೇ. ಅಲ್ಲಿ ಉಂಟು ನೋಡಿ ಮಸಾಲ,
ಚೀಕಣ ಚೀಕಣ.
ತೋರಿಸ್ತೀನಿ ನಿಮಗೆ. ತುಪ್ಪ ಹಾಕಿ ಫಸ್ಟಿಗೆ ಆನಿಯನ್ ಎಲ್ಲ ಫ್ರೈ ಮಾಡ್ತೀನಿ.
ಒಂದು ನೀರುಳ್ಳಿ ಹಾಕಿದ್ದೀನಿ. ಆನಿಯನ್ ಫ್ರೈ ಆದಮೇಲೆ ಟೊಮೆಟೊ ಫ್ರೈ ಮಾಡೋಣ. ಇದು ಪೂರ ಎಕ್ಸ್ಟ್ರಾಡಿನರಿ.
ಹಾ.
ಚೆನ್ನಾಗಾಗುತ್ತೆ, ಟ್ರೈ ಮಾಡಿ, ಸೂಪರ್ ಇದೆ. ಓಕೆ, ಎಲ್ಲ ಕೆಲಸ ಆಯಿತು, ಇನ್ನೂ ಮಲಗಲಿಕ್ಕೆ ಹೋಗೋದು. ಇವತ್ತು ಸ್ವಲ್ಪ ಸಣ್ಣ ವ್ಲಾಗ್ ಮಾಡಿದ್ದೀನಿ, ಯಾಕೆಂದರೆ ಅದು ಇದು ಕೆಲಸ ಅದರಲ್ಲಿ ಬ್ಯುಸಿ ಆದೆ, ಮಧ್ಯದಲ್ಲಿ ವ್ಲಾಗ್ ಮಾಡಲಿಕ್ಕೂ ಕಷ್ಟ ಆಯ್ತು ನನಗೆ. ಹಾಗೂ ಒಬ್ಬರು ಈ ಪೋಸ್ಟರ್ ಕೇಳ್ತಾ ಇದ್ರು ಎಲ್ಲಿಂದ ತೊಗೊಂಡು ಬಂದ್ರಿ ಅಂತ ಹೇಳಿ. ಈ ಪೋಸ್ಟರ್ ನಾನು ಎಲ್ಲಿಂದ, ಹೋಮ್ ಸೆಂಟರ್ ಅಲ್ಲ, ಹೋಮ್ ಟೌನ್ ಅಂತ ಉಂಟು ನೋಡಿ, ಅಲ್ಲಿಂದ ತೊಗೊಂಡು ಬಂದಿದ್ದು ಇದು ಪೋಸ್ಟರ್. ನಾವು ನನಗೆ ತುಂಬ ಇಷ್ಟ ಆಯಿತು ಇದು ನೋಡಿ. ಹಾಗೂ ಅಲ್ಲಿ ರೇಟ್ ಕೂಡ ಅವತ್ತು ಕಮ್ಮಿ ಇತ್ತು, ಹಾಗೆ ನಾನು ತೊಗೊಂಡು ಬಂದಿದ್ದೆ. ನಿಮಗೆ ಒಮ್ಮೆಲೆ ಆನ್ಲೈನಲ್ಲಿ ಅಥವಾ ಏನಾದರೂ ಇದ್ದರೆ ನಾನು ಈ ಪೋಸ್ಟರ್ ನೋಡಿ ಟ್ಯಾಗ್ ಮಾಡಿ ಇಡ್ತೀನಿ, ಅಲ್ಲಿ ನೀವು ತೊಗೊಳ್ಬೋದು. ಟ್ಯಾಗ್ ಇರುತ್ತೆ ಎಲ್ಲ. ನಾನು ಈ ವಿಡಿಯೋದಲ್ಲಿ ಏನೆಲ್ಲ ವಸ್ತು ತೋರಿಸ್ತೇನೆ ನೋಡಿ, ಅದು ಹೆಚ್ಚಾಗಿ ಡಿಸ್ಕ್ರಿಪ್ಷನ್ ಎಲ್ಲ ಟ್ಯಾಗ್ ಮಾಡಿ ಇಡ್ತೀನಿ, ಅಲ್ಲಿ ನಿಮಗೆ ಈಸಿ ಆಗುತ್ತೆ, ನಿಮಗೆ ಮುಂದೆನೇ ಕಾಣುತ್ತೆ ಅದು, ಅಲ್ಲಿಂದ ನೀವು ತೊಗೊಂಡು ಬರ್ಬೋದು. ನಾನು ಏನಾದರೂ ನೈಟಿ ಹಾಕಿದ್ದು ಕೇಳಿದರೆ ಅದು ಇದ್ದರೆ, ಅದು ನಾನು ಕೆಲವು ಎಂತ ಗೊತ್ತಿಲ್ಲ, ನಾವು ಆಫ್ಲೈನಲ್ಲಿ ತೊಗೊಂಡಿರ್ತೀವಿ ಹೊರಗಡೆ ಶಾಪಲ್ಲೆಲ್ಲ. ಹಾಗಾಗಿ ನೀವೆನಿಸ್ತೀರಾ ಎಲ್ಲಿಂದ ತೊಗೊಂಡಿದ್ದು, ಅಥವಾ ಸ್ಟಿಚ್ ಮಾಡಿರ್ತೇವೆ ಎಲ್ಲಿಂದ ತೊಗೊಂಡಿದ್ದು ಅಂತ ಹೇಳ್ತಾ ಇರ್ತೀರಾ. ಅದು ಕೆಲವು ನಾವು ಆಫ್ಲೈನ್ ತೊಗೊಂಡಿದ್ದು ಲಿಂಕ್ ಸಿಗಲ್ಲ ಅಲ್ವಾ. ಆನ್ಲೈನಲ್ಲಿ ಯಾರಾದರೂ ಯಾವುದಾದ್ರೂ ಇದ್ದಿದ್ದರೆ ನಾನು ಅದನ್ನು ಟ್ಯಾಗ್ ಮಾಡ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಏಯ್ ಇಲ್ವಾ, ಹಾಗೂ ನೆಕ್ಸ್ಟ್ ಇನ್ನೊಂದೇನೆಂದರೆ, ಮತ್ತೆ ಕೆಲವರು ನಿಮ್ಮ ಮನೆ ಬಗ್ಗೆ ಡೀಟೇಲ್ ಆಗಿ ಹೇಳಿ ತೋರಿಸಿ, ನಿಮಗೆ ಚೀಟ್ ಮಾಡಿದರು, ನೀವು ಅವರಿಗೆ ತುಂಬ ಒಳ್ಳೆ ರೀತಿ ಪ್ರಮೋಷನ್ ಎಲ್ಲ ಮಾಡಿದ್ರಿ, ನಿಮಗೆ ಹಾಗೆ ಆಯಿತು, ನಗಾಡ್ತಾ ನಗಾಡ್ತಾ ನಿಮಗೆ ಮೋಸ ಮಾಡಿದರು, ಹಾಗೆಲ್ಲ ಹೇಳ್ತಾ ಇರ್ತೀರಲ್ವ. ನಾನು ಡೀಟೇಲಾಗಿ ಖಂಡಿತವಾಗ್ಲೂ ತೋರಿಸ್ತೀನಿ. ಆದರೆ ಯಾರು ಕೂಡ ಮೋಸ, ನನ್ನ ಹಾಗೆ ಮೋಸ ಹೋಗಬಾರ್ದಂತ ಹೇಳಿ ಮೊದಲೇ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ರೀಸೆಂಟಾಗಿ ಅಲ್ಲ, ಈಗ ನಮ್ಮದು ಗೃಹ ಪ್ರವೇಶ ಆದ ಟೈಮಲ್ಲಿ ಕೂಡ ನೀವು ನೋಡಿ, ಗೃಹ ಪ್ರವೇಶಕ್ಕಿಂತ ಮುಂಚೆನೇ ನಾನು ಕೆಲವು 10 ವಿಡಿಯೋ ಕೂಡ ಹಾಕಿದ್ದೀನಿ. ನಮ್ಮದು ಮನೆ ಕೆಲಸ ಮಾಡಲಿಲ್ಲ, ಬಾಕಿ ಉಳಿಸಿದ್ದಾರೆ ಹಾಗೆ ಅಂತೇಳಿ ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ. ಗೃಹ ಪ್ರವೇಶ ಆದ ಮೇಲೆ ಕೂಡ ಹೇಳಿದ್ದೀನಿ, ಸುಮಾರು ಸಲ ನಿಮಗೆ ಹೇಳಿದ್ದೀನಿ, ನಮ್ಮದು ಕೆಲಸ ಮಾಡಿಕೊಡ್ಲಿಲ್ಲ ಹಾಗೀಗೆ ಅಂತೇಳಿ. ಮತ್ತು ಕೆಲವರದ್ದು ನಾನು ಕೆಲವರು ಹೇಳ್ತಾರೆ, ನೀವು ಹೇಳಿದ್ರಿಂದ ನಾವು ಕೂಡ ಕೆಲವೊಮ್ಮೆ ಕೊಡ್ತೀವಿ ಕೆಲಸ, ನಮಗೆ ಕೂಡ ಹಾಗೆ ಆಗುತ್ತೆ ಅಂತೇಳಿ. ಅದಕ್ಕೆ ನನಗೆ ಯಾವಾಗ ಗೊತ್ತಾಯ್ತು ನೋಡಿ, ಆವಾಗಲೇ ಅದರ ಬಗ್ಗೆ ಡೀಟೇಲ್ ಹೇಳಿಲ್ಲದಿದ್ದರು ನಿಮಗೆ ಹೇಳಿದ್ದೀನಿ, ಪೇಮೆಂಟ್ ಕರೆಕ್ಟಾಗಿ ಕೊಡಿ, ಯಾಕೆಂದರೆ ಮೊದಲೇ ಕೊಟ್ಟರೆ ನೋಡಿ ಈ ರೀತಿ ಆಗುತ್ತೆ, ಹಾಗಾಗಿ ನೋಡಿಕೊಂಡು ಕೆಲಸ ಎಷ್ಟು ಮಾಡ್ತಾರೆ ಆ ಪ್ರಕಾರದಲ್ಲೇ ಮಾಡಿ. ನಾವು ಮಾಡಿದಾಗೆ ಮೋಸ, ನಮಗೆ ಆದ ಮೋಸ ಯಾರಿಗೆ ಆಗಬಾರ್ದು, ನಾವು ಮಾಡಿದ ತಪ್ಪು ನೀವು ಮಾಡಬೇಡಿ ಅಂತೇಳಿ. ನಾವು ಮಾಡಿದ್ದ ತಪ್ಪು ನಮ್ಮ ಮೇಲೇ ನಾನು ಹಾಕ್ತೀನಿ, ಯಾಕೆಂದರೆ ನಾವು ಸ್ಟ್ರಿಕ್ಟ್ ನಿಲ್ಬೇಕಿತ್ತು, ನಾವು ದುಡ್ಡು ಕೊಡುವಾಗ ಅಷ್ಟು ಕೆಲಸ ಆಗಿದೆಯಾ ಅದು ಇದು ಅಂತ ಹೇಳಿ ನೋಡಬೇಕಿತ್ತು. ನಂಬಿಕೆ ಜಾಸ್ತಿ ಇಟ್ವಿ, ಇದರಿಂದ ನಮಗೆ ಈ ರೀತಿ ಪ್ರಾಬ್ಲಮ್ ಆಯಿತು. ಯಾರನ್ನು ನೋಡಿ ನಂಬಿದ್ರೆ ಅದು ಕೂಡ ಕಷ್ಟ, ಮನುಷ್ಯರನ್ನು ನಂಬದು ಮತ್ತೆ ಯಾರನ್ನು ನಂಬಬೇಕು, ನಂಬಿದ್ರೂ ಕಷ್ಟ. ಈ ರೀತಿ ನಾನು ಮತ್ತೆ ನೋಡುವಾಗ ಸುಮಾರು ಕಮೆಂಟ್ಸ್ ಇತ್ತು, ನನ್ನ ಕನ್ಸ್ಟ್ರಕ್ಷನ್ ಕೂಡ ಹಾಗೆ ಆಗಿದೆ, ನನ್ನ ಮನೆ ಕಟ್ಟುವಾಗ ಕೂಡ ಹಾಗೆ ಆಗಿದೆ ಅಂತ ಹೇಳಿ. ಆವಾಗ ನನಗೆ ಅನಿಸುತ್ತೆ ಎಲ್ಲರೂ ಹಾಗೇನಾ ಅಂತ ಹೇಳಿ ಕೆಲವೊಮ್ಮೆ ಅಷ್ಟು ಹೆದರಿಕೆ ಆಗುತ್ತೆ. ಇವಾಗ ಇನ್ನೊಂದು ರೀಸೆಂಟಾಗಿ ನಾವು ಸ್ಟಾರ್ಟ್ ಮಾಡ್ತೀವಿ ಮತ್ತೊಮ್ಮೆ ನಮ್ಮ ಮನೆ ಕನ್ಸ್ಟ್ರಕ್ಷನ್, ಯಾಕೆಂದರೆ ಮೊನ್ನೆ ಸ್ಟಾರ್ಟ್ ಮಾಡಿಸಿದ್ವಿ POPದ್ದೆಲ್ಲ, ಮತ್ತೆ ಕ್ರಿಸ್ಮಸ್ ಆಮೇಲೆ ನ್ಯೂ ಇಯರ್ ಅಂತ ಹೇಳಿ ಸ್ಟಾಪ್ ಮಾಡಿಸಿದ್ವಿ. ಇವಾಗ ನಾಡಿದ್ದು ಮತ್ತೊಮ್ಮೆ ಸ್ಟಾರ್ಟ್ ಮಾಡಲಿಕ್ಕುಂಟು. ಹಾಗೆ ಎನಿಸಿದ್ದೀನಿ ನಾನು ಮತ್ತೊಮ್ಮೆ ಸ್ಟಾರ್ಟ್ ಮಾಡುವಾಗ ಇನ್ನೂ ಕರೆಕ್ಟಾಗಿ ನೋಡಬೇಕು, ಇದು ಮಾಡಬೇಕು ಅಂತೇಳಿ. ನಾನು ಇನ್ನೂ ಕೂಡ ಡೀಟೇಲಾಗಿ ತೋರಿಸ್ಬೇಕು ನಿಮ್ಮ ಜೊತೆ, ಆದರೆ ಹೇಳಲಿಕ್ಕೆ ನನಗೆ ಯಾಕೆ ಗೊತ್ತುಂಟಾ, ಆ ಒಂದು ಟ್ರೋಮಾದಿಂದ, ಆ ಒಂದು ಸಿಚುವೇಶನಿಂದ ಉಂಟು ನೋಡಿ, ಡಿಪ್ರೆಷನಲ್ಲಿ ಹೋಗುವ ಸ್ಥಿತಿ ಬಂದಿತ್ತು ನಮ್ಮದು. ಅಷ್ಟು ನಮಗೆ ಒಂದು ಇದಾಗಿತ್ತು, ಎಲ್ಲ ದುಡ್ಡು ನಾವು ಹಾಕಿದ್ದು ಹೋಯ್ತಂತ ಅಂದರೆ ಹೇಗೆ ಆಗ್ಬೋದು ನೀವೇ ಎನಿಸಿ. ಕಷ್ಟಪಟ್ಟ ದುಡ್ಡು ಇದು ಕೂಡ ನಾವು ಹೇಗೆ ಆಗಿರ್ಬೋದು, ನಮಗೆ ಡಿಪ್ರೆಷನ್ಗೆ ಹೋಗಬೇಕಿತ್ತು ನಾವು, ಆದರೆ ಫ್ಯಾಮಿಲಿ ಒಂದು ಇದ್ದಿದ್ರಿಂದ ನಾವೊಂದು ಅದೇ ಪೊಸಿಷನಲ್ಲಿ ಇದ್ದೀವಿ ನಾವು. ಇವಾಗ ನಿಮಗೆ ಕಾಣುತ್ತೆ ನಾವು ನಗಾಡ್ತಾ ಇರ್ತೀವಿ ತುಂಬ, ಈ ನಗುವಿಂದ ಉಂಟು ನೋಡಿ ತುಂಬ ನೋವಿದೆ. ಅದು ನಾನು ತುಂಬ ಹೇಳಲಿಕ್ಕೆ ಹೋದರೆ ಉಂಟಲ್ಲ, ಏನಾಗುತ್ತೆ ಅಂದರೆ ನಾವೇ ಸಸಾರ ಆಗ್ತೀವಿ ತುಂಬ ಅಂತೇಳಿ ನಾನು ಅದನ್ನು ಸ್ಟಾಪ್ ಮಾಡಿದ್ದು ಅಷ್ಟೇ. ಹಾಗೆ ಎಂತ ಗೊತ್ತುಂಟ, ಆ ಒಂದು ಟೈಮ್ ಉಂಟು ನೋಡಿ, ಅದನ್ನು ಮರೆತು ನಾವು ಮುಂದೆ ಬಂದಿದ್ದೀವಿ. ಮತ್ತೊಮ್ಮೆ ಮತ್ತೊಮ್ಮೆ ಅದನ್ನೇ ಹೇಳ್ತಾ ಇದ್ರೆ ಫುಲ್ಲು ಟೆನ್ಷನ್ ಆಗುತ್ತೆ ಇನ್ನೂ ಕೂಡ ನಮಗೆ ಅಂತ ಹೇಳಿ ನಾವು ಸುಮ್ಮನೆ ಇರೋದು. ಆದರೆ ಮನಸ್ಸಲ್ಲಿ ಉಂಟು ನೋಡಿ, ಅದು ಕೊರತಾನೇ ಇದೆ. ಅಂಥವ್ರಿಗೆ ಬಿಡಬಾರ್ದು, ಇಷ್ಟು ಈಸಿಯಲ್ಲಿ ಹೇಗೆ ನಮಗೆ ಮೋಸ ಮಾಡಲಿಕ್ಕೆ ಆಯಿತು ಅವರಿಗೆ, ನಾವು ದುಡಿದ ದುಡ್ಡು ಹೇಗೆ ಇನ್ನೊಬ್ಬರು ಅಷ್ಟು ಈಸಿಯಲ್ಲಿ ತಿಂತಾರೆ ಹಾಗಂತೇಳಿ ಮನಸ್ಸಲ್ಲಿ ಒಂದು ಕೊರಗು ಇರುತ್ತೆ, ಒಂದು ನೋವು ಇರುತ್ತೆ. ಅದನ್ನು ನಾವು ಮರೆತು ಮುಂದೆ ಹೋಗೋಣ ಅಂತ ಹೇಳಿ ಎನಿಸ್ತೀವಿ ಕೆಲವೊಮ್ಮೆ. ಕೆಲವೊಮ್ಮೆ ಇಲ್ಲ, ಅವರಿಗೆ ಬಿಡಬಾರ್ದು, ಈ ರೀತಿ ಬೇರೆಯವ್ರಿಗೆ ಆಗಬಾರ್ದು ಅಂತ ಹೇಳಿ ಕೆಲವೊಮ್ಮೆ ಎನಿಸುತ್ತೆ. ಈ ಎರಡು ಸಿಚುವೇಶನಲ್ಲಿ ಕೂಡ ನಾವು ಇದ್ದೀವಿ. ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಆದರೆ ಮರೆತು ಮುಂದೆ ಹೋದರೆ ನನ್ನ ಹೆಲ್ತ್ ಸ್ವಲ್ಪ ಚೆನ್ನಾಗಿರುತ್ತೆ. ಅದನ್ನೇ ಕೆನೆತು ಅವರ ಇದು ಮಾಡಿದರೆ ನಂಗೆ ಗೊತ್ತಿಲ್ಲ ಏನು ಮಾಡೋದಂತ ಹೇಳಿ ಫುಲ್ ಕನ್ಫ್ಯೂಷನಲ್ಲಿದ್ದೀನಿ ನಾನು. ನೀವು ಸ್ವಲ್ಪ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಏನು ಮಾಡಬೇಕು, ಅವರನ್ನು ಬಿಡಬೇಕಾ, ಮರ್ತೋಗ್ಬೇಕಾ, ಮುಂದೆ ನಂದು ಏನುಂಟು ಕೆಲಸ ಅದನ್ನು ನಾನು ಮಾಡಬೇಕಾ, ಅಥವಾ ಏನಾದರೂ ಮಾಡಿ ಸ್ವಲ್ಪ ಆದರೂ ಆ್ಯಕ್ಷನ್ ತೊಗೊಳ್ಬೇಕಾ, ಏನು ಮಾಡಬೇಕು ನನಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಯಾಕೆಂದರೆ ಆ್ಯಕ್ಷನ್ ತೊಗೊಳ್ಳೋದು ದೊಡ್ಡದಲ್ಲ, ನಿಮ್ಮದು ಅದು ತುಂಬ ಲಾಂಗ್ ಹೋಗುತ್ತೆ, ಅದರಲ್ಲಿ ನಾವೆಲ್ಲರೂ ಕೂಡ ಸಫರ್ ಆಗ್ತೀವಿ ಅಂತ ಆಗುತ್ತೆ ನನಗೆ. ಆದರೆ ಎಲ್ಲ ಉಂಟು ನಮ್ಮ ಹತ್ರ, ಅಗ್ರಿಮೆಂಟ್ ಅದು ಇದು ಎಲ್ಲ ಉಂಟು. ಏನಾದರೂ ಇದ್ರೆ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ಕೂಡ ಉಂಟು. ನೋಡಬೇಕು ಏನು ಮಾಡೋದಂತ ಹೇಳಿ. ಕೆಲವೊಮ್ಮೆ ಬಿಡಬಾರ್ದು ಅಂತಾಗತ್ತೆ, ಕೆಲವೊಮ್ಮೆ ಆದದ್ದು ಹೋಗ್ಲಿ, ತಿಂದಿದ್ದು ತಿನ್ನಲಿ ಅಂತ ಆಗುತ್ತೆ. ಹಾಗೆ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ ನೋಡು, ನನ್ನ ದೇವರಿದ್ದಾರೆ, ಅವರು ದಾರಿ ತೋರಿಸ್ತಾರೆ ನನಗೆ. ನಾನು ಯಾವಾಗಲೂ ಅಷ್ಟೇ ಬೇಡೋದು ಅವ್ರ ಹತ್ರ, ನನಗೋಸ್ಕರ ನಾನು ಏನು ಕೂಡ ಬೇಡೋದಿಲ್ಲ. ನಾನು ಹೇಳೋದು ನನಗೆ ಒಳ್ಳೆ ದುಡಿಲಿಕ್ಕೆ ಶಕ್ತಿ ಕೊಡಿ, ಹಾಗೂ ನನಗೆ ದಾರಿ ತೋರಿಸಿ, ನನ್ನ ಮುಂದೆ ನೀವು ನಿಂತು ಹೋಗಿ, ನಾನು ಅದರ ಹಿಂದೆ ನಾನು ಬರ್ತೀನಿ ಅಂತ ಅಷ್ಟೇ ನಾನು ಹೇಳೋದು. ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ ಹೇಳಿ ಮಾತಾಡ್ತಾ ಮಾತಾಡ್ತಾ ಮತ್ತೆ ಫುಲ್ ಇಮೋಷನಲ್ ಆಗಿ ಹೋಗ್ತೀನಿ ನಾನು. ಅದಕ್ಕೆ ನಾನು ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ. ಓಕೆ, ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ take care, bye bye and good night. ಇನ್ನೊಂದು ನಾನು ಹೇಳಿದೆ ನೋಡಿ ನಿಮಗೆ, ಏನಾದರೂ ವಸ್ತು ಬೇಕಿದ್ರೆ ನಾನು ಟ್ಯಾಗ್ ಮಾಡಿರ್ತೀನಿ, ಅಲ್ಲಿಂದ ನೀವು ನೋಡಿ. ಯಾಕೆಂದರೆ ಎಲ್ಲರೂ ಲಿಂಕ್ ಲಿಂಕ್ ಕೇಳುವಾಗ ನನಗೆ ಬೇಜಾರಾಗುತ್ತೆ. ಅಲ್ಲಿಂದ ನೀವು ನೋಡಿ. ಹಾಗೂ ಇದರ ಬಗ್ಗೆ ಕೂಡ ಕಮೆಂಟ್ ಮಾಡಿ, ನಾನು ಏನು ಮಾಡಬೇಕು ಅಂತ ಹೇಳಿ ಇದರ ಬಗ್ಗೆ ಕೂಡ ಕಮೆಂಟ್ ಮಾಡಿ. Okay, bye.